ಬ್ಯಾಲೆನ್ಸ್ ಇದೆ, ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ sir. Day by day interest add ಆಗ್ತಿದೆ.
ಮೇಡಮ್ನವರೇ, ಒಂದು ರೂಪಾಯಿ ಕೂಡ ಬ್ಯಾಲೆನ್ಸ್ ಇಲ್ಲ, ನಾನೆಲ್ಲ ಕಟ್ಟಿ ಶುದ್ಧ ಮಾಡ್ಕೊಂಡಿದ್ದೀನಿ.
ಇವಾಗ
ಮೇಡಮ್ನವರೇ, ನಾನು
ಸರ್, ನಾಲ್ಕು ಸಾವಿರದ ಇನ್ನೂರ ಐವತ್ನಾಲ್ಕು ರೂಪಾಯಿ ಬ್ಯಾಲೆನ್ಸ್ ಇದೆಯಲ್ಲ.
ಒಂದು ರೂಪಾಯಿ ಕೂಡ ಇಲ್ಲ. ಯಾರು ಮೇಡಮ್ ಹೇಳಿದ್ ನಿಮಗೆ? ಯಾರಿಗೂ ಕರೆ ಮಾಡಿದ್ದೀರಾ ನೋಡಿ, ನಂದೇನು ಇಲ್ಲ, ಶುದ್ಧ ಮಾಡ್ಕೊಂಡಿದ್ದೀನಿ. ನಾಲ್ಕು ದಿವಸ ಆಯಿತು.
ನಾವು ಯಾರಿಗೂ ಕರೆ ಮಾಡಿಲ್ಲ. ನಿಮ್ಮ ನಿಮ್ಮ ಹೆಸರು ಕೇಳ್ಬಿಟ್ಟು ತಾನೇ ಹೇಳಿದ್ದು ನಾವು. ಹ್ಞೂ ಅಂದ್ರಲ್ಲ ನೀವೇ.
ಪ್ರಸನ್ನ ಕುಮಾರ್ ನಾನೇ ಸಾಲಗಾರ ಅಂತ ಹೇಳಿದ್ನ ನಿಮಗೆ ನಾನು? ಅಲ್ಲ, ಪ್ರಸ ನನ್ನ ಹೆಸರು ಮೇಡಮ್ನವರೇ, ನನ್ನ ಹೆಸರು ನನ್ನ ಹೆಸರು ಪ್ರಸನ್ನ ಕುಮಾರ್ ನಿಜವೇ.
ಸರ್, ಇರೋದಕ್ಕೆ ಹೇಳ್ತಿರೋದು, ಸುಮ್ಮ ಸುಮ್ಮನೆ ಕಾಲ್ ಮಾಡಿ ಯಾರ್ಯಾರಿಗೋ.
ಬಾ ಸಾಲ ತಗೊಂಡಿದ್ದಿದೆ, ಸಾಲನಿಂದ ಮುಕ್ತನಾಗಿರೋದು ನಿಜಾನೇ.
ಯಾವಾಗ ತೀರ್ಸಿದ್ರಿ ಸಾಲನ? ಎಷ್ಟನೇ ತಾರೀಕಿಗೆ ಕಟ್ಟಿದ್ರಿ?
ನಾಲ್ಕು ದಿವ್ಸಕ್ಕೆ ಮುಂಚೆ ಯಾರೋ ಬಂದಿದ್ರು, ಕೊಟ್ಟೆ. ಅವರು ಮೇ ನನಗೆ ಸಂದೇಶನೂ ಹಾಕಿದ್ರು, ಎಲ್ಲ ಸರಿ ಹೋಗಿದೆ ಅಂತ.
ಅಯ್ಯೋ, ಡೇಟ್ ಹೇಳಿ ಎಷ್ಟನೇ ತಾರೀಕು ಅಂತ. ನಾಲ್ಕು ದಿವ್ಸಕ್ಕೆ ಮುಂಚೆ ಅಂದರೆ ನಾವು ಯಾವ ಯಾವ ಡೇಟ್ ತಿಳ್ಕೊಳ್ಳೋಣ?
ಮೇಡಮ್ನವರೇ, ನಾಲ್ಕು ದಿವಸ ಮುಂಚೆ ಮೇಡಮ್ನವರೇ, ಗುರುವಾರ ಗುರುವಾರ
ಗುರುವಾರ. ಇವಾಗ ಗುರುವಾರನಾ?
ಹಾಂ. ನಿಮ್ಮ
ಸರ್, ಅದು ನೀವು ಲೇಟಾಗಿ ಕಟ್ಟಿರೋದಕ್ಕೆ ಪೆನಾಲ್ಟಿ ಆ್ಯಡ್ ಆಗುತ್ತಲ್ಲ, ಕಟ್ಟಿ ಸರ್ ಅದನ್ನ. ಅಂದರೆ
ಏನು ಮೇಡಮ್ನವರೇ?
ಯಾರ್ಯಾರಿಗೂ ಕಾಲ್ ಮಾಡಿದ್ದೀರಂತೆ.
ಮೇಡಮ್ನವರೇ, ಮರ್ಯಾದೆಯಾಗಿ ಮಾತಾಡಿ. ಬೆಳಿಗ್ಗೆ ಯಾರ ಹತ್ರ ಮಾತಾಡ್ತಾ ಇದ್ದೀರಿ? ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವು.
ಸರ್,
ನಾವು ಕೊಟ್ಟ ಬಡ್ಡಿ ಹಣದಿಂದ ನೀವು ಅಲ್ಲಿ ಕೂತ್ಕೊಂಡು ಎ ಸಿಯಲ್ಲಿ ಫೋನಲ್ಲಿ ಮಾತಾಡೋದು, ಕಸ್ಟಮರ್ ಹತ್ರ ಮಾತಾಡೋದು ಕಲ್ತ್ಕೊಳ್ಳಿ ಮುಂಚೆ.
ಹೌದು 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 ಹೌದು, ನೀವು ಕೊಡೋ ಕಾಸಿಂದಲೇ ನಾವಿಲ್ಲಿ ಉದ್ಧಾರ ಆಗ್ತಾ.
ಇಲ್ಲ.